ಜೋಯಿಡಾ ತಾಲೂಕಿನಲ್ಲಿ ಕುಣಬಿ ಬುಡಕಟ್ಟು ಸಮುದಾಯದಿಂದ ಹೋಳಿ ಹಬ್ಬಕ್ಕೆ ಚಾಲನೆ. ಜೋಯಿಡಾ ತಾಲೂಕಿನ ಕಾಡಿನ ಮಧ್ಯೆ ಜೀವನವನ್ನು ಸವೆಸುತ್ತಾ ಬಂದಿರುವ ಬುಡಕಟ್ಟು ಕುಣಬಿ ಜನಾಂಗದ ಸಾಂಪ್ರದಾಯಿಕ ಹೋಳಿ ಕೋಲಾಟ ಹಬ್ಬ ಇಂದು ಗುರುವಾರ ಬೆಳಿಗ್ಗೆ 8 ಗಂಟೆಯಿಂದ ಆರಂಭವಾಗಿದೆ. ಹತ್ತಾರು ಹಳ್ಳಿಗಳಲ್ಲಿ ಹೋಳಿ ಹಬ್ಬದ ಸಂಭ್ರಮ ಇದೀಗ ಮನೆ ಮಾಡಿದೆ. ತಾಲೂಕಿನ ಪಾತಗುಡಿ, ಕುಸಾವಳಿ, ಕುಂಡಲ್, ಕೆಲೋಲಿ, ಕುಮ್ಗಾಳ್, ಅಣಶಿ, ಕಾಳಸಾಯಿ, ಪಾಟ್ನೆ, ಮೈನೋಳ್, ಮಾತಕರ್ಣಿ, ಬಾರಾಡಿ, ಕಾಟೇಲ್ ಹೀಗೆ ಹತ್ತಾರು ಗ್ರಾಮಗಳಲ್ಲಿ ಹೋಳಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದೆ. ತಮ್ಮ ಗ್ರಾಮದ ಸೀಮೆ ದಾಟಿದ ನಂತರ ಹತ್ತಿರದ ಗ್ರಾಮಗಳಲ್ಲಿ ವಿವಿಧ ಸಾಂಸ್ಕೃತಿಕ, ಪರಿಸರ, ಕಾಡಿಗೆ ಸಂಬಂಧಿಸಿದ ಹಾಡುಗಳನ್ನು ಹಾಡುತ್ತಾ 3 ದಿನ ಕಾಣಿಕೆಯನ್ನು ಸಂಗ್ರಹಿಸುತ್ತಾರೆ. ಇದನ್ನು ನಂತರ ಮನೆ ದೇವರಿಗೆ ಸಮರ್ಪಿಸಲಾಗುತ್ತದೆ. ಬುಡಕಟ್ಟು ಕುಣಬಿ ಜನಾಂಗದ ಗ್ರಾಮಗಳಲ್ಲಿ ಸಾಂಪ್ರದಾಯಿಕ ಹೋಳಿ ಕೋಲಾಟ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಗ್ರಾಮಕ್ಕೆ ಬಂದ ತಂಡಗಳಿಗೆ ಭಕ್ತಿಯಿಂದ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ.
समोर देवळात म्हटलं. यो.